K S R Datavizon ಚಾನೆಲ್ಗೆ ಸುಸ್ವಾಗತ. ಈ ವಿಡಿಯೋಲಿ ಈ ಮಂತ್ ನಾವು ಏನೇನೆಲ್ಲ ಕೋರ್ಸ್ ಸ್ಟಾರ್ಟ್ ಮಾಡ್ತೀವಿ ಅಂತ ಒಂದು ಬ್ರೀಫ್ ಐಡಿಯಾ ಕೊಡ್ತೀನಿ. ಸೊ ಫಸ್ಟ್ ನೀವು ಕೆ ಎಸ್ ಆರ್ ವೆಬ್ಸೈಟ್ಗೆ ಲಾಗಿನ್ ಮಾಡಬೇಕು. ಡೇಟಾ ವಿಷನ್ ಡಾಟ್ ಕಾಮ್ ಅನ್ನೋದು ನಮ್ಮ ಸೈಟು. ಇದರಲ್ಲಿ ನೀವು ಲಾಗಿನ್ ಮಾಡಿದ್ರೆ ಸೊ ಟೂ ಆಪ್ಷನ್ಸ್ ಕೇಳುತ್ತೆ, ಒಂದು ಲಾಗಿನ್, ಒಂದು ಸೈನ್ ಅಪ್. ನೀವೇನಾದ್ರೂ ನಮ್ಮ ವೆಬ್ಸೈಟ್ಗೆ ಫಸ್ಟ್ ಟೈಮ್ ಬರ್ತೀರಾ ಅಂದ್ರೆ ಸೈನ್ ಅಪ್ ಅಂತ ಕೊಡಿ. ಈ ಸೈನ್ ಅಪ್ ಅಲ್ಲಿ ಏನಿಲ್ಲ, ನಿಮಗೆ ಒಂದು ಇಮೇಲ್ I D ಕೇಳುತ್ತೆ. ಇಮೇಲ್ I D authentication ಆಗಿ ಒಂದು ಒ ಟಿ ಪಿ ಬರುತ್ತೆ. ಸೊ ಅದ್ರಲ್ಲಿ ನೀವೇನಾದ್ರೂ ಸೈನ್ ಅಪ್ ಮಾಡಿದ್ರೆ ನೀವು ಡೈರೆಕ್ಟ್ ಆಗಿ ಲಾಗಿನ್ ಆಗ್ಬೋದು. ಇಲ್ಲ ಅಂದ್ರೆ ನಿಮ್ಮ ಹತ್ರ ಆಲ್ರೆಡಿ ಅಕೌಂಟ್ ಇದ್ರೆ ಡೈರೆಕ್ಟ್ ಆಗಿ ಲಾಗಿನ್ ಕೊಟ್ಟು ನಮ್ಮ ಡ್ಯಾಶ್ ಬೋರ್ಡ್ಗೆ ಬರ್ಬೋದು. ಇದು ಕಂಪ್ಲೀಟ್ಲಿ ಫ್ರೀ, ಯಾರು ಬೇಕಾದ್ರೂ ಲಾಗಿನ್ ಆಗ್ಬೋದು. ಒಂದೇ ಒಂದು ಇಮೇಲ್ I D ಇದ್ರೆ ಸಾಕು, ನೀವು ಲಾಗಿನ್ ಆಗ್ಬೋದು. ಸೊ ಲಾಗಿನ್ ಅಂತ ಕೊಡಿ. ಈ ಲಾಗಿನ್ ಅಲ್ಲಿ ನನ್ನ ಹತ್ರ ಆಲ್ರೆಡಿ ಒಂದು ಅಕೌಂಟ್ ಇದೆ, ಸೊ ಅದ್ರಲ್ಲಿ ಲಾಗಿನ್ ಮಾಡ್ತೀನಿ ನಾನು. ಸೊ ನಾನು ಲಾಗಿನ್ ಮಾಡಿದಾಗ ವೆಬ್ಸೈಟ್ಗೆ ಹೋಗುತ್ತೆ. ಸೊ ಇಲ್ಲಿ ನಾನು ಲಾಗಿನ್ ಮಾಡಿದಾಗ ನಿಮ್ಮ ಹೆಸರು ಬರುತ್ತೆ ಇಲ್ಲಿ. ಸೊ ಇದು ಡ್ಯಾಶ್ ಬೋರ್ಡ್, ಅನೌನ್ಸ್ಮೆಂಟ್ಸ್ ಎಲ್ಲ ಇರುತ್ತೆ. ಸೊ ನೀವೇನಿಲ್ಲ, ಎಕ್ಸ್ಪ್ಲೋರ್ ಕೋರ್ಸಸ್ ಅಂತ ಹೋಗ್ಬೇಕು. ಸೊ ಇಲ್ಲಿ ಎಕ್ಸ್ಪ್ಲೋರ್ ಕೋರ್ಸಸ್ ಅಂತ ಹೋಗಿ ಇಲ್ಲಿ ಅಪ್ಕಮಿಂಗ್ ಸೆಷನ್ಸ್ ಅಂತ ಇರುತ್ತೆ. ಈ ಅಪ್ಕಮಿಂಗ್ ಸೆಷನ್ಸ್ ಅಂತ ನೋಡಿದಾಗ ಈ ತಿಂಗಳು ನಾವು ಏನೇನೆಲ್ಲ ಕೋರ್ಸ್ ನಾವು ಸ್ಟಾರ್ಟ್ ಮಾಡ್ತಿದೀವೋ ಅದೆಲ್ಲ ಕೋರ್ಸು ಇಲ್ಲಿ ತೋರ್ಸುತ್ತೆ. ಸೊ ಇವಾಗ ಒಂದೊಂದು ಕೋರ್ಸ್ ಬಗ್ಗೆನೂ ಮಾತಾಡೋಣ, ಯಾ ಯಾರು ಯಾವ ಕೋರ್ಸ್ ಓದ್ಬೋದು ಅಂತ ಸ್ವಲ್ಪ ಐಡಿಯಾನು ಕೊಡ್ತೀನಿ. ಅದ್ರ ಜೊತೆಗೆ ಕೆ ಎಸ್ ಆರ್ ಪಾಲಿಸಿಲಿ ಫಸ್ಟ್ ಫೈವ್ ಡೇಸ್ ಯಾವಾಗಲೂ ಫ್ರೀ ಇರುತ್ತೆ. ನೀವು ಯಾವುದೇ ಕೋರ್ಸ್ ಅಟೆಂಡ್ ಮಾಡಿ ಫಸ್ಟ್ ಫೈವ್ ಡೇಸ್ ನೀವು ನಮ್ ನಾವು ನಿಮ್ಗೆ ಏನು ಚಾರ್ಜ್ ಮಾಡಲ್ಲ. ನೀವು ಅಟೆಂಡ್ ಮಾಡ್ಬೋದು, ಟ್ರೈನರ್ ಹತ್ರ ಮಾತಾಡ್ಬೋದು, ನಿಮ್ಮ ಬ್ಯಾಕ್ಗ್ರೌಂಡ್ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ಬೋದು, ಕ್ಲಾಸಲ್ಲೇ ನೀವು ಎಕ್ಸ್ಪ್ಲೈನ್ ಮಾಡ್ಬೋದು. ಅವರು ನಿಮ್ಮ ಬ್ಯಾಕ್ಗ್ರೌಂಡ್ ಎಲ್ಲ ನೋಡ್ಕೊಂಡು ನಿಮ್ಗೆ ಈ ಕೋರ್ಸ್ ನಿಮ್ಗೆ ಸೂಟಬಲ್ ಇಲ್ವಾ ಅಂತೆಲ್ಲ ಹೇಳ್ತಾರೆ. ಜಾಬ್ ಆಪರ್ಚುನಿಟೀಸು ಮತ್ತೆ ಇಂಟರ್ವ್ಯೂ ಕ್ವೆಶನ್ಸು, ಹೆಂಗ್ ಹೆಂಗ್ ಪ್ರಿಪ್ರೇಷನ್ಸ್ ಇರುತ್ತೆ, ಆ ಕೋರ್ಸಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀವಿ, ಆ ಸಿಲೆಬಸ್ ಡೀಟೇಲ್ ಸಿಲೆಬಸ್ ಆ ಎಲ್ಲ ಫೈವ್ ಡೇಸ್ ಅಲ್ಲಿ ನಿಮ್ಗೆ ಕ್ಲೀನ್ ಆಗಿ ಮೆಂಟರ್ ಹೇಳ್ಕೊಡ್ತಾರೆ. ಸೊ ಅದ್ರ ಜೊತೆಗೆ ನಾನು ಇಲ್ಲಿ ಸ್ವಲ್ಪ ಫೇರ್ ಐಡಿಯಾ ಕೊಡ್ತೀನಿ, ಯಾವ ಯಾವ ಕೋರ್ಸ್ ಎಷ್ಟೆಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತಿದ್ವಿ, ಯಾವತ್ತಾವತ್ತು ಸ್ಟಾರ್ಟ್ ಮಾಡ್ತಿದ್ವಿ, ಯಾರ್ಯಾರೆಲ್ಲ ಅಟೆಂಡ್ ಮಾಡ್ಬೋದು ಅಂತ. ಅದಾದ್ಮೇಲೆ ನೀವು ಫೈವ್ ಡೇಸ್ ನೀವು ಅಟೆಂಡ್ ಮಾಡಿದ್ರೆ ನಿಮ್ಗೆ ಇನ್ನೂ ಸ್ವಲ್ಪ ಕ್ಲಾರಿಟಿ ಬರುತ್ತೆ. ಸೊ ಫಸ್ಟ್ ಕೋರ್ಸ್ ನೋಡಿದ್ರೆ ಇದು full stack Power B I with data analytics ಅಂತ. ಸೊ ಈ ಕೋರ್ಸಲ್ಲಿ ಏನು ಅಂದ್ರೆ ಯೂಶಲಿ ಅನಾಲಿಟಿಕ್ಸ್ ಫೀಲ್ಡ್ ಒಳಗಡೆ ಬರಬೇಕು, ನಾನು ಅನಾಲಿಟಿಕ್ಸ್ ಕಲಿಬೇಕು ಅನ್ನೋರಿಗೆ ಇದೊಂದು ತುಂಬಾ ಒಳ್ಳೆ ಆಪರ್ಚುನಿಟಿ ಇದು. ಸೊ ಈ ಕೋರ್ಸಲ್ಲಿ ಏನ್ ಹೇಳ್ಕೊಡ್ತೀವಿ ಅಂದ್ರೆ ಮೇನು ಪವರ್ ಬಿ ಐ. ಆ ಪವರ್ ಬಿ ಐ ಇಟ್ಕೊಂಡು ಹೆಂಗ್ ರಿಪೋರ್ಟಿಂಗ್ ಮಾಡೋದು, ಯಾರ ನಮ್ಮ ಕ್ಲೈಂಟ್ ನಮ್ಗೆ ಡೇಟಾ ಕೊಡ್ತಾರೆ, ಆ ಡೇಟಾ ತಗೊಂಡು ನಾವು ಹೆಂಗ್ ರಿಪೋರ್ಟ್ ಮಾಡೋದು ಅನ್ನೋದನ್ನ ಈ ಕೋರ್ಸಲ್ಲಿ ಕಲಿತೀವಿ. ಸೊ ಇತ್ತೀಚೆಗೆ ಎಲ್ಲರಿಗೂ ಪವರ್ ಬಿ ಐ ಗೊತ್ತು. ಆ ಬರೀ ಪವರ್ ಬಿ ಐ ಇಟ್ಕೊಂಡು ಜಾಬ್ ಆಪರ್ಚುನಿಟೀಸ್ ಬರುತ್ತಾ? ಬರಲ್ಲ. ಅದಕ್ಕೆ ಸ್ವಲ್ಪ ಅಡಿಷನಲ್ ಸ್ಕಿಲ್ಸ್ ಅಂತಂದು ಕಲಿಬೇಕು. ಸೊ ಕ್ಲೌಡ್ ನಾಲೆಜ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಸೊ ಅದಕ್ಕೆ ಏನ್ ಮಾಡ್ತಿದ್ವಿ, ಪವರ್ ಬಿ ಐ ಜೊತೆ ಅಜೂರ್ ಅನ್ನೋ ಕ್ಲೌಡ್ ಅನ್ನು ಕವರ್ ಮಾಡ್ತಾ ಇದ್ವಿ. ಸೊ ಅಜೂರ್ ಕ್ಲೌಡ್ ಅಲ್ಲಿ ಎಲ್ಲಿ ಡೇಟಾ ಸ್ಟೋರ್ ಆಗಿರುತ್ತೆ, ಹೆಂಗ್ ಟ್ರಾನ್ಸ್ಫಾರ್ಮೇಶನ್ಸ್ ಮಾಡೋದು ಅದೆಲ್ಲ ಕ್ಲೌಡ್ ಅಲ್ಲಿ ಇರುತ್ತೆ. ಅದನ್ನ ತಗೊಂಬಂದು ಪವರ್ ಬಿ ಅಲ್ಲಿ ರಿಪೋರ್ಟ್ ಮಾಡ್ತೀವಿ. ಸೊ ಅದ್ರ ಜೊತೆಗೆ excel, ಬೇಸಿಕ್ ಸೀಕ್ವಲ್, ಅದ್ರ ಜೊತೆಗೆ ಸೀಕ್ವಲ್ ಕ್ವೇರೀಸ್ ಬರೆಯಂಗೆ, ಸ್ಟೋರ್ ಪ್ರೊಸೀಜರ್ಸ್ ಹೆಂಗ್ ಬರೆಯೋದು, ಒಂದು ಕ್ವೆಶನ್ ಕೇಳಿದ್ರೆ ಆ ಕ್ವೇರಿನ ಹೆಂಗ್ ನಾವು ಕ್ವೇರಿ ತಗೊಂಡ್ ಬರೆಯೋದು ಅನ್ನೋದೆಲ್ಲ ಕವರ್ ಮಾಡ್ತೀವಿ. ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ಮೈಕ್ರೋಸಾಫ್ಟ್ ಒಂದು ಫ್ಯಾಬ್ರಿಕ್ ಅನ್ನೋ ಹೊಸ ಪ್ಲಾಟ್ಫಾರ್ಮ್ ಅಂತೂ ನಮಗೆ ಕೊಟ್ಟಿದ್ದಾರೆ, ಅದನ್ನು ಕಲಿತೀವಿ ಇಲ್ಲಿ. ಸೊ ಫುಲ್ ಕಂಪ್ಲೀಟ್ ಆಗಿ data analytics ಏನೇನ್ ಬೇಕೋ ಎಲ್ಲಾನು ಇನ್ಕ್ಲೂಡ್ ಮಾಡಿದೀವಿ. ಸೊ ನಾವು ಮೇನ್ ಫೋಕಸ್ ಮಾಡೋದು ಅಂದ್ರೆ ನಮ್ ಕೋರ್ಸ್ ಕಲ್ತ್ ಮೇಲೆ ನಿಮ್ಗೆ ಜಾಬ್ ಸಿಗ್ಬೇಕು. ಆ ಜಾಬ್ ಸಿಗಕ್ಕೆ ಏನೇನೆಲ್ಲ ಬೇಕೋ ಎಲ್ಲ ಆಡ್ ಮಾಡ್ತಾ ಬರ್ತೀವಿ. ಫ್ಯಾಬ್ರಿಕ್ ಆಡ್ ಮಾಡಿದೀವಿ, ಅಜೂರ್ ಆಡ್ ಮಾಡಿದೀವಿ, ಎ ಡಿ ಎಫ್ ಆಡ್ ಮಾಡಿದೀವಿ, ಅಜೂರ್ ಡೇಟಾ ಫ್ಯಾಕ್ಟ್ರಿ. ಸೊ ಒಂದು ಜಾಬ್ ಬೇಕು ಅನ್ನೋದಕ್ಕೆ ಏನೇನೆಲ್ಲ ಬೇಕು, ರಿಯಲ್ ಟೈಮಲ್ಲಿ ಅದನ್ನೆಲ್ಲ ಹೆಂಗ್ ಯೂಸ್ ಮಾಡ್ತೀವಿ ಅನ್ನೋದ್ರಲ್ಲೂ ಪ್ರಾಜೆಕ್ಟ್ಸ್ ಎಲ್ಲ ಮಾಡ್ಕೊಂಡು. ಸೊ ಇದು four and half to five months course ಇರುತ್ತೆ. ಸೊ ಇದು ಬರೋ ಸಿಕ್ಸ್ತ್ ಸ್ಟಾರ್ಟ್ ಆಗುತ್ತೆ ಬೆಳಗ್ಗೆ ಎಂಟು ಗಂಟೆಗೆ. ಹೇಳ್ದಂಗೆ ಫಸ್ಟ್ ಫೈವ್ ಡೇಸ್ ಫ್ರೀ ಇರುತ್ತೆ, ಅಟೆಂಡ್ ಮಾಡಿ, ಆಮೇಲೆ ಮುಂದೆ ಡಿಸ್ಕಸ್ ಮಾಡಿ, ಆಮೇಲೆ ಮತ್ತೆ ನೀವು ಡಿಸಿಷನ್ ತಗೊಬೋದು. ಸೊ ಇದು ಫಸ್ಟ್ ಕೋರ್ಸು. ಸೆಕೆಂಡ್ ಕೋರ್ಸ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಇದು data science. ನೀವು ಎಲ್ಲಿ ನೋಡಿದ್ರು data science data science ಅಂತಾರೆ. ಇವಾಗ data science ಅನ್ನೋ ಹೆಸರು ಹೋಗ್ಬಿಟ್ಟಿದೆ. ಇವಾಗ ಎಲ್ಲರೂ generative A I, deep learning, artificial intelligence ಈ ತರ ಒಂಥರ ಫ್ಯಾನ್ಸಿ ವರ್ಡ್ಸ್ ಎಲ್ಲ ಯೂಸ್ ಮಾಡ್ತಾ ಇದಾರೆ. ಸೊ ಅಂತದ್ ಏನು ಇಲ್ಲಿ ಅಲ್ವಾ? ಸೊ ಇದು ಫ್ರೆಶರ್ ಇಂದ ಎಕ್ಸ್ಪೀರಿಯನ್ಸ್ ತನಕ ಎಲ್ಲರೂ ಕಲಿಬಹುದು, ಫ್ರೆಶರ್ ಇಂದ ಎಕ್ಸ್ಪೀರಿಯನ್ಸ್ ತನಕ ಎಲ್ಲ ಕಲಿಬಹುದು. ಸೊ ಈ ಕೋರ್ಸು ಈ ಕೋರ್ಸು ನಿಮ್ಗೆ ಟ್ವೆಂಟಿ ಸೆವೆಂತ್ ಮಾರ್ಚ್ ಸ್ಟಾರ್ಟ್ ಆಗ್ತದೆ ಬೆಳಗ್ಗೆ ಏಳು ಗಂಟೆಗೆ. ಸೊ ಇದು ಅಷ್ಟೇ ಫಸ್ಟ್ ಫೈವ್ ಡೇಸ್ ಫ್ರೀ ಇರುತ್ತೆ. ನೀವು ಅಟೆಂಡ್ ಮಾಡಿ, ಟ್ರೈನರ್ ಜೊತೆ ಮಾತಾಡಿ. ನೀವೆಲ್ಲ ಕೇಳಿರ್ಬೋದು ಚಾಟ್ ಜಿ ಪಿ ಟಿ ಅಂತ. ಅವ್ರ ಕಂಪನಿಗೆ ಅವರೇ chat G P T develop ಮಾಡಿದ್ದಾರೆ. So chat G P T ಹೆಂಗ್ ವರ್ಕ್ ಆಗುತ್ತೆ, artificial intelligence ಹೆಂಗ್ ವರ್ಕ್ ಆಗುತ್ತೆ, ಸುಮ್ನೆ ಎಲ್ಲಾ ಕಡೆ ಎ I A ಅಂತದ್ರಲ್ವಾ. ಸೊ ಯಾ ನನ್ನ ಸ್ಟೂಡೆಂಟ್ಸ್ ಎಲ್ಲ ಏನ್ ಕೇಳ್ತಾ ಇದ್ರು ಅಂದ್ರೆ, ಎ ಐ ಬಂದ್ಮೇಲೆ ಜಾಬ್ಸ್ ಹೊಟ್ಟೋಗುತ್ತಾ ಅಂತ. When A I is replacing your job, why don't you learn A I ಅಲ್ವಾ? ಎ ಐ ಕಲಿಯೋದಕ್ಕೆ ಏನ್ ನಿಮ್ಗೆ? ಸೊ ಎ ಐ ಹೇಳ್ಕೊಡ್ತಿದ್ವಿ. ಇಲ್ಲಿ ಫ್ರೆಶರ್ಸ್ ಎಕ್ಸ್ಪೀರಿಯನ್ಸ್ ಎಲ್ಲರೂ ಕಲಿಬೋದು. ಸೊ ಇಲ್ಲಿ ಸೀಕ್ವಲ್ ಕಲಿತೀವಿ, ಅದು ಮೇನ್ ಬೇಕೇ ಬೇಕು. ಜೊತೆಗೆ ಕೋಡ್ ಬರೆಯೋದಕ್ಕೆ ಪೈಥಾನ್ ಬೇಕೇ ಬೇಕು. ಸೊ ಪೈಥಾನ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್, ಮತ್ತೆ machine learning ಹೆಂಗ್ ವರ್ಕ್ ಆಗುತ್ತೆ ಅನ್ನೋದಕ್ಕೆ ಸ್ಟಾಟಿಸ್ಟಿಕ್ಸ್ ಬೇಕು. So statistics, machine learning, deep learning, ಆಮೇಲೆ ಜೊತೆಗೆ ಜೆನ್ ಎ ಐ ಕಲಿತೀವಿ. ನಿಮ್ ಎಕ್ಸ್ಪೀರಿಯನ್ಸ್ ಆಲ್ರೆಡಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ ಅನ್ನೋರು ಕಲಿಬಹುದು, ಇಲ್ಲ ನನ್ನ ಕೆರಿಯರ್ ಫಸ್ಟ್ ಟೈಮ್ ನನ್ನ ಕೆರಿಯರ್ ಸ್ಟಾರ್ಟ್ ಮಾಡ್ತಿದ್ದೀನಿ ಅನ್ನೋದನ್ನು ಕಲಿಬಹುದು. ಸೊ ಜೆನ್ ಎ ಐ ಅನ್ನೋದು ಒಂದು ಒಳ್ಳೆ ಫ್ಯಾನ್ಸಿ ವರ್ಡ್ ಈ ಡೇಟಾ ಡ್ರಿವನ್ ವರ್ಲ್ಡ್ ಅಲ್ಲಿ. ಸೊ ಇದನ್ನ ಚೂಸ್ ಮಾಡೋರು ಒಳ್ಳೆ ಆಪರ್ಚುನಿಟಿ ಇರುತ್ತೆ. ಸೊ ಇದು ಸಿಕ್ಸ್ ಮಂತ್ಸ್ ಕೋರ್ಸು. ಯಾವ್ದಕ್ಕೆ ಸಿಕ್ಸ್ ಮಂತ್ಸ್ ಅಂದ್ರೆ ಒಂದ್ ದಿವಸ ಹೇಳ್ಕೊಡ್ಬೋದು, ಎರಡು ದಿವಸ ಹೇಳ್ಕೊಡ್ಬೋದು. ಬಟ್ ಎಂಡ್ ಗೋಲ್ ಏನು, ನೀವು ಕಲ್ತ್ ಮೇಲೆ ರಿಯಲ್ ಟೈಮ್ ಪ್ರಾಜೆಕ್ಟ್ಸ್ ವರ್ಕ್ ಮಾಡೋ ಅಷ್ಟೇ ನಿಮ್ಗೆ ಕಾನ್ಫಿಡೆನ್ಸ್ ಬರಬೇಕು, ರಿಯಲ್ ಟೈಮ್ ಅಲ್ಲಿ ಸರ್ವೈವ್ ಆಗಬೇಕು. ಅದಕ್ಕೆ ಸಿಕ್ಸ್ ಮಂತ್ಸ್ ಕೋರ್ಸ್ ಇದು. ಎಲ್ಲ ಎ ಟು ಝೆಡ್ ಎಲ್ಲ ಹೇಳ್ಕೊಡ್ತೀವಿ. ಸೊ ಇದನ್ನ ಜೆನ್ ಎ ಐ ನೀವು ಕಲಿಬೋದು. ಸೊ ಇದು second course. So third course ಮಾಡ್ಬೇಕಂದ್ರೆ ನೀವು data science ಆರು ಕಲೀರಿ, data analytics ಆರು ಕಲೀರಿ, ಅದಕ್ಕೆ ಮೇನ್ ಫೌಂಡೇಶನ್ ಅನ್ನೋದು ಡೇಟಾ ಇಂಜಿನಿಯರಿಂಗ್. ಈ ಡೇಟಾ ಇಂಜಿನಿಯರಿಂಗ್ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಈ ಡೇಟಾ ಇಂಜಿನಿಯರಿಂಗ್ ಏನ್ ಮಾಡ್ತಾರೆ ಅಂದ್ರೆ, ಇತ್ತೀಚೆಗೆ ಎಲ್ಲ ಕಡೆ ಡೇಟಾ ಸ್ಕ್ಯಾಟರ್ ಆಗಿದೆ ಅಲ್ವಾ? Excel, C S V, flat files, web, ಈ ವಾಟ್ಸಪ್ ಆಗ್ಲಿ, ಫೇಸ್ಬುಕ್ ಆಗ್ಲಿ, ಇನ್ಸ್ಟಾಗ್ರಾಮ್ ಆಗ್ಲಿ, ಎಲ್ಲ ಕಡೆ ಡೇಟಾ ಸ್ಪ್ರೆಡ್ ಆಗಿದೆ. ಆ ಡೇಟಾನೆಲ್ಲ ಒಂದ್ ಕಲೆ ಕಲೆಕ್ಟ್ ಮಾಡಿ, ಕ್ಲೀನ್ ಮಾಡಿ, ಟ್ರಾನ್ಸ್ಫಾರ್ಮ್ ಮಾಡಿ, ಅದನ್ನ ಡೇಟಾ ಸೈಂಟಿಸ್ಟ್ಗೂ ಡೇಟಾ ಅನಲಿಸ್ಟ್ಗೂ ಕೊಡೋದನ್ನೇ ಡೇಟಾ ಇಂಜಿನಿಯರ್ಸ್ ಅಂತ ಹೇಳ್ತಾರೆ ಅಲ್ವಾ? ಸೊ ಈ ಡೇಟಾ ಇಂಜಿನಿಯರ್ ರೂಟ್. ಈ ಡೇಟಾ ಇಂಜಿನಿಯರ್ಸ್ ಇಲ್ಲ ಅಂದ್ರೆ ಯಾರು ಇಲ್ಲ.
ಅಲ್ವಾ? ಈ ಈ ಬೇರೆ ಯಾವುದೇ ರೋಲ್ ನೀವು ಕನ್ಸಿಡರ್ ಮಾಡಿದ್ರು ಡೇಟಾ ಸರಿ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಸೊ ಆ ಡೇಟಾ ಇಂಜಿನಿಯರಿಂಗ್ ಕೋರ್ಸು ತುಂಬಾ ಡಿಮ್ಯಾಂಡ್ ಅಲ್ಲಿದೆ. ಅಂದ್ರೆ ಸ್ವಲ್ಪ ಕಷ್ಟನೂ ಇದೆ, ಕಷ್ಟಪಟ್ಟಿಲ್ಲ ಏನೂ ಸಿಗಲ್ಲ ಅಲ್ವಾ? ಸೊ ಇದನ್ನ ನೀವು ಕಲ್ತ್ರೆ ಈ four and half months five months ನೀವು ಈ ಕ್ಲೌಡ್ ಡೇಟಾ ಇಂಜಿನಿಯರಿಂಗ್ ಅನ್ನೋದು ಕಲ್ತ್ರೆ ಒಳ್ಳೆ ಪ್ಯಾಕೇಜ್ ಮಾಡ್ಕೊಬೋದು. ಆದ್ರೆ ಇದಕ್ಕೆ ಸೀಕ್ವಲ್ ಕಲೀಲೇಬೇಕು, ಪೈಥಾನ್ ಬೇಕೇ ಬೇಕು, ಮತ್ತೆ ಅಜೂರು ಅಜೂರಲ್ಲಿ ಕ್ಲೌಡ್ ಅಲ್ಲಿ ಹೆಂಗ್ ಡೇಟಾ ಪೈಪ್ಲೈನ್ಸ್ ವರ್ಕ್ ಆಗುತ್ತೆ, ಹೆಂಗ್ ಡೇಟಾ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಮೂವ್ ಆಗುತ್ತೆ, ಆ ಡೇಟಾನ ಹೆಂಗ್ ಪ್ರೊಸೆಸ್ ಮಾಡೋದು, ಹೆಂಗ್ ಕ್ಲೀನ್ ಮಾಡೋದು, ಎಲ್ಲೆಲ್ಲೋ ಇಂದ ಬರೋ ಡೇಟಾ ನಾವು ಹೆಂಗ್ ಆರ್ಗನೈಸ್ ಮಾಡೋದನ್ನೆಲ್ಲ ಇಲ್ಲಿ ಕಲಿತೀವಿ. ಒಂದ್ ಕ್ಲೌಡ್ ಬದಲು ಮೂರ್ ಕ್ಲೌಡ್ ಕಲಿತೀವಿ. ಯಾವುದೇ ಬೇಕಲ್ಲೇ ಕೇಳಲಿ ಕಂಪನೀಸು. ಜಿ ಸಿ ಪಿ ಬೇಕಾ, ನಂಗೆ ಜಿ ಸಿ ಪಿ ಗೊತ್ತು. ಎ ಡಬ್ಲ್ಯೂ ಎಸ್ ಗೊತ್ತಾ, ಎ ಡಬ್ಲ್ಯೂ ಎಸ್ ಗೊತ್ತು. ಅಜೂರ್ ಕೇಳ್ತೀರಾ, ನಂಗೆ ಅಜೂರ್ ಗೊತ್ತು ಅಂತ ಎಲ್ಲ ಕವರ್ ಮಾಡ್ತೀವಿ. ಬಟ್ ನೈಂಟಿ ಪರ್ಸೆಂಟ್ ನಿಮಗೆ ಅಜೂರ್ ಮೇಲೆ ಇರುತ್ತೆ. ಅದನ್ನ ಜೊತೆಗೆ ನಿಮಗೆ ರಿಲೇಟೆಡ್ ಸರ್ವಿಸ್ ಅನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ. ಸೊ ಈ ಕೋರ್ಸ್ ನಾನೇ ಟ್ರೈನರು, ನಂಗೆ ಟೆನ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ. ಸೊ ನಾನು ಎಲ್ಲ ವರ್ಕ್ ಮಾಡಿದ್ದೀನಿ, ಬಟ್ ಡೇಟಾ ಇಂಜಿನಿಯರಿಂಗ್ ಅನ್ನೋದು ನಾನು ಹೇಳ್ಕೊಡ್ತೀನಿ, ಫ್ರಮ್ ಸ್ಕ್ರಾಚ್ ಎಕ್ಸ್ಪ್ಲೇನ್ ಮಾಡ್ತೀನಿ. ನಿಮ್ಗೆ ಏನೂ ಗೊತ್ತಿಲ್ಲ ಅಂದರೂ ನೀವು ನನ್ನ ಕ್ಲಾಸಲ್ಲಿ ಕೂತ್ಕೊಂಡ್ರೆ ಎಲ್ಲ ಅರ್ಥ ಆಗುತ್ತೆ. ಸೊ ಹಂಗೆ ಹೇಳ್ಕೊಡ್ತೀವಿ. ಈ ಬ್ಯಾಚು ಟ್ವೆಂಟಿಯತ್ ಮಾರ್ಚ್ ಸ್ಟಾರ್ಟ್ ಆಗುತ್ತೆ. ಇದು ಬೆಳಗ್ಗೆ ಸಿಕ್ಸ್ ತರ್ಟಿ ಬ್ಯಾಚು. ಸೊ ನಾವೆಲ್ಲರೂ ವರ್ಕಿಂಗ್ ಪ್ರೊಫೆಷನಲ್ಸು, ನಾವು ಕಂಪ್ಲೀಟ್ಲಿ ಟ್ರೈನರ್ಸ್ ಅಲ್ಲ. ಸೊ ನಾವು ಆಫೀಸಲ್ಲಿ ಕೆಲಸ ಮಾಡಿಕೊಂಡು ಆಫೀಸಲ್ಲಿ ಏನು ಮಾಡ್ತಿದೀವೋ ಅದನ್ನ ಇಲ್ಲಿ ಹೇಳ್ಕೊಡ್ತಿದ್ವಿ. ಸೊ ಸ್ವಲ್ಪ ಬೆಳಗ್ಗೆ ಬ್ಯಾಚ್ ಇರುತ್ತೆ. ಸೊ ಇದು ಅಷ್ಟೇ ಫೈವ್ ಡೇಸ್ ಫ್ರೀ ಇರುತ್ತೆ, ಅಟೆಂಡ್ ಮಾಡಿ. ನಾನೇ ಇರ್ತೀನಿ ಟ್ರೈನರು, ನನ್ನ ಜೊತೆ ನೀವು ಇಂಟ್ರಾಕ್ಟ್ ಮಾಡ್ಬೋದು, ಒನ್ ಆನ್ ಒನ್ ಇಂಟ್ರಾಕ್ಷನ್ಸ್ ಎಲ್ಲ ಮಾಡ್ಬೋದು. ಸೊ ಜೊತೆಗೆ ನೀವು ಕ್ವಶನ್ಸ್ ಕೇಳ್ಕೊಂಡು ನೀವು ಚೂಸ್ ಮಾಡ್ಕೊಬೋದು. ಏನಿಲ್ಲ, ಇದನ್ನ ಸುಮ್ಮನೆ ಆಕ್ಸೆಸ್ ನಾವು ಅಂತ ಕೊಡಿ. ಸೊ ನಿಮಗೆ ಎನ್ರೋಲ್ ಅಂತ ಇರುತ್ತೆ, ಒಂದು ಆಕ್ಸೆಸ್ ಇರುತ್ತೆ. ಎನ್ರೋಲ್ ಅಂತಂದ್ರೆ ಫಸ್ಟ್ ಟೈಮ್ ನೀವು ಎನ್ರೋಲ್ ಮಾಡ್ತಾ ಇರ್ತೀರಲ್ವಾ, ಎನ್ರೋಲ್ ಅಂತ ತೋರಿಸುತ್ತೆ. ಸೊ ಎನ್ರೋಲ್ ಮಾಡಿದಾಗ ನಿಮ್ಗೆ ಟೈಮಿಂಗ್ಸ್ ತೋರಿಸುತ್ತೆ, ಫಸ್ಟ್ ಬ್ಯಾಚ್ ಫಸ್ಟ್ ಡೇ ಯಾವಾಗಿರುತ್ತೆ ಅಂತ. ಸೊ ಅದ್ರ ಜೊತೆಗೆ ನೀವು ಅಟೆಂಡ್ ಮಾಡ್ಬೋದು. ಸೊ ಇದು ಥರ್ಡ್ ಕೋರ್ಸು. ಸೊ ಜೊತೆಗೆ ಪವರ್ ಪ್ಲಾಟ್ಫಾರ್ಮ್ ಡೆವಲಪರ್ ಅಂತ ಒಂದು ಸ್ಟಾರ್ಟ್ ಮಾಡ್ತಿದ್ವಿ. ಇದು ಮಾರ್ಚ್ ಟ್ವೆಂಟಿ ಏತ್ ಸ್ಟಾರ್ಟ್ ಮಾಡ್ತಿದ್ವಿ. ಸೊ ಮಾರ್ಚ್ ಟ್ವೆಂಟಿ ಏತು ಇದು ಯಾರು ಓದ್ಬೋದು ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ನಂಗೆ ಕೋಡಿಂಗೇ ಬೇಕಾಗಿಲ್ಲ, ನನ್ ಕೋಡಿಂಗೇ ಕಲಿಯೋಕ್ಕಾಗಲ್ಲ ಅಂತ ಹೇಳಿದ್ರೆ, ಮೈಕ್ರೋಸಾಫ್ಟ್ ಏನ್ ಮಾಡಿದ್ದಾರೆ, ಐದಾರು ಪ್ರಾಡಕ್ಟ್ ಅನ್ನೋದು ನಮಗೆ ಮಾಡ್ಕೊಟ್ಟಿದ್ದಾರೆ. ಇವಾಗ ಪವರ್ ಬಿ ಯಾಕೆ ಅಂದ್ರೆ ರಿಪೋರ್ಟ್ ಮಾಡಕ್ಕೆ. ಇವಾಗ ಇತ್ತೀಚೆಗೆ ಎಲ್ಲರೂ ನೀವು ಏನಾದ್ರು ಸರ್ವಿಸ್ ಸೆಂಟರ್ಗೆ ಹೋದ್ ಚಾಟ್ ಮಾಡ್ಬೇಕು ಅಂದ್ರೆ ನೀವೇನ್ ಮಾಡ್ತೀರಾ, ಫೋನ್ ಮಾತಾಡಲ್ಲ, ನೀವು ಚಾಟ್ ಬಾಟ್ ಹತ್ರ ಮಾತಾಡ್ತೀರಲ್ವಾ. ಆ ಚಾಟ್ ಬಾಟ್ ಅನ್ನು ಬಿಲ್ಡ್ ಮಾಡ್ಬೋದು, ಆಟೋಮೇಷನ್ಸ್ ಮಾಡ್ಬೋದು ಅಲ್ವಾ. ಸೊ ಅದ್ರ ಜೊತೆಗೆ ಒಂದು ವೆಬ್ಸೈಟ್ ಕ್ರಿಯೇಟ್ ಮಾಡ್ಬೋದು, ಒಂದು ಆ್ಯಪ್, ಮೊಬೈಲ್ ಆ್ಯಪ್ ಅನ್ನು ಕ್ರಿಯೇಟ್ ಮಾಡ್ಬೋದು. ಸೊ ಅಂಥದ್ದು ಎಲ್ಲಾನು ನಾವು ಇದರಲ್ಲಿ ಕ್ರಿಯೇಟ್ ಮಾಡ್ಕೊಬೋದು. ಇದನ್ನ ಪವರ್ ಪ್ಲಾಟ್ಫಾರ್ಮ್ ಅಂತಾರೆ. ಸೊ ಇದು low code or no code ಅಂತಾರೆ. ಸರ್ಟನ್ ಥಿಂಗ್ಸ್ ನೀವು ಕೋಡೇ ಬರೆಯ ಬೇಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಕೋಡ್ ಬರಿಬೇಕಾಗುತ್ತೆ, ಆಯ್ತಾ. ಸೊ ಇದು ಒಂದು ಡೀಸೆಂಟ್ ಪ್ಯಾಕೇಜ್ ಸಿಗುತ್ತೆ. ಎಲ್ಲ ಮೈಕ್ರೋಸಾಫ್ಟ್ ಪ್ರಾಡಕ್ಟ್ಸೇ, ಎಲ್ಲ ಮೈಕ್ರೋಸಾಫ್ಟ್ ಪ್ರಾಡಕ್ಟ್ಸ್, ನೀವು ಕಲಿಯೋ ಎಲ್ಲ products Microsoft products. So chat G P T ಬಂದಂಗೆ ಇದರಲ್ಲಿ ಕೋ ಪೈಲಟ್ ಅಂತ ಒಂದು ಬಂದಿದೆ. ಸೊ ಕೋ ಪೈಲಟ್ ಅನ್ನು ಕಲಿತೀರಾ. ಸೊ ಇದು ಟ್ವೆಂಟಿಯತ್ ಮಾರ್ಚ್ ಸ್ಟಾರ್ಟ್ ಆಗುತ್ತೆ. ಇದು ಏಳುವರೆ ಬ್ಯಾಚು.
ಇದು ನಾನು ಯಾರಿಗೆ ಸಜೆಸ್ಟ್ ಮಾಡ್ತೀನಿ ಅಂದ್ರೆ ಎಕ್ಸ್ಪೀರಿಯನ್ಸು ಮತ್ತೆ ಫ್ರೆಶರ್ಸ್ ಯಾರೇ ಆಗಿರ್ಲಿ, ನಂಗೆ ತುಂಬಾ ಕೋಡಿಂಗ್ ಎಲ್ಲ ಬೇಡಪ್ಪ, ಸ್ವಲ್ಪ ಒಂದ್ ಸ್ವಲ್ಪ ಡೀಸೆಂಟ್ ಆಗಿ ಒಂದು I T job ಬೇಕು ಅನ್ನೋರ್ಗೆ ಇದನ್ನ ಪ್ರಿಫರ್ ಮಾಡ್ತೀವಿ. ಸೊ ಅದೇ ತರ ನೀವು ಹೈ ಪ್ಯಾಕೇಜ್ ಎಕ್ಸ್ಪೆಕ್ಟ್ ಮಾಡಿದ್ರೆ ಬರಲ್ಲ. ನಂಗೆ ಫಾರ್ಟಿ ಫೈವ್ ಲ್ಯಾಕ್ಸ್ ಬೇಕು, ಫಿಫ್ಟಿ ಲ್ಯಾಕ್ಸ್ ಬೇಕು ಅಂದ್ರೆ ಬರಲ್ಲ. ಅದು ಬರುತ್ತೆ, data science ಬರುತ್ತೆ, data analytics ಬರುತ್ತೆ, ಡೇಟಾ ಇಂಜಿನಿಯರಿಂಗ್ ಬರುತ್ತೆ, ಇದಕ್ಕೆ ಅಷ್ಟು ಬರಲ್ಲ. ಸೊ ಇದಕ್ಕೆ ಮ್ಯಾಕ್ಸಿಮಮ್ ಒಂದು ಫೈವ್ ಇಯರ್ಸ್ ಅಂತ ಕನ್ಸಿಡರ್ ಮಾಡಿದ್ರೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಲ್ಯಾಕ್ಸ್ ಮಾಡ್ಕೊಬೋದು. ಇದೇ ಡೇಟಾ ಇಂಜಿನಿಯರಿಂಗ್ ತೊಗೊಂಡ್ರೆ ಟ್ವೆಂಟಿ ಫೈವ್ ಟ್ವೆಂಟಿ ಏಟ್ ತನಕನೂ ನಮಗೆ ಸ್ಟೂಡೆಂಟ್ಸ್ಗೆ ಆಫರ್ ಸಿಕ್ಕಿದೆ. ಸೊ ಅದು ಸೊ ಇದು ಫೋರ್ತ್ ಕೋರ್ಸು. ಸೊ ಜೊತೆಗೆ ಸ್ನೋಫ್ಲೇಕ್ ಅನ್ನೋದನ್ನ ಒಂದು ಹೊಸದ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಇದು ಸ್ನೋಫ್ಲೇಕ್ ಯಾಕೆ ಅಂದ್ರೆ, ಸೊ ಸ್ನೋಫ್ಲೇಕ್ ಅನ್ನೋದು ಒಂದು ಸಪ್ರೇಟ್ ಡೇಟಾ ವೇರ್ಹೌಸಿಂಗ್ ಆಗ್ಬಿಟ್ಟಿದೆ, ಫುಲ್ಲು ಡಿಮ್ಯಾಂಡ್ ಅಲ್ಲಿ ಇದೆ. ಸೊ ನೀವು ಕ್ಲೌಡ್ ಅಲ್ಲಿ ಮಾಡ್ತಾ ಇದ್ದಿದ್ದೆ, ಇವ್ರು ಒಂದು ಸ್ನೋಫ್ಲೇಕ್ ಏನ್ ಮಾಡಿದ್ರೆ, ನಿಂಗೇನಪ್ಪ ಡೇಟಾ ಸೇವ್ ಮಾಡ್ಬೇಕಾ, ಕ್ವೇರಿ ಬರಿಬೇಕಾ, ಸ್ಟೋರ್ ಮಾಡ್ಬೇಕಾ, ಅನಾಲಿಸಿಸ್ ಮಾಡ್ಬೇಕಾ, ನಾನಿದ್ದೀನಿ, ನಾನು ಟೂಲ್ ಯೂಸ್ ಮಾಡು ಅಂತ ಒಂದು ಟೂಲ್ ಬಂದಿದೆ. ಆ ಟೂಲ್ ಹೆಸರು ಸ್ನೋಫ್ಲೇಕ್ ಅಂತ. ಇದರಲ್ಲಿ ಮೇನ್ ಯಾಕೆ ಅಂದ್ರೆ ಇದ್ರಲ್ಲಿ ಡೇಟಾ ವೇರ್ಹೌಸಿಂಗ್ ಸಿಸ್ಟಮ್ ಯೂಸ್ ಮಾಡ್ಬೋದು. ನಾನು ಮಲ್ಟಿಪಲ್ ಸರ್ವಿಸಸ್ ಎಲ್ಲ ಯೂಸ್ ಮಾಡೋ ಬದಲು ಒಂದೇ ಒಂದು ಸಾಫ್ಟ್ವೇರ್ ಯೂಸ್ ಮಾಡ್ತೀನಿ, ಅದ್ರಲ್ಲೇ ನಾನು ಎಲ್ಲ ಡೇಟಾ ಅನಾಲಿಸಿಸ್ ಎಲ್ಲ ಮಾಡ್ತೀನಿ ಅನ್ನೋರಿಗೆ ಇದು ಸೂಟಬಲ್ ಇರುತ್ತೆ. ಅದಕ್ಕೆ ಡೇಟಾ ಎಲ್ಲ ಬೇರೆ ಬೇರೆ ಎಲ್ಲ ಕ್ಲೌಡ್ ಅಲ್ಲಿ ಬರುತ್ತಲ್ವಾ, ಸೊ ಎ ಡಬ್ಲ್ಯೂ ಎಸ್ ಇಂದ ಬರುತ್ತೆ, ಅಜೂರ್ ಇಂದ ಬರುತ್ತೆ ಅಂದ್ಮೇಲೆ ಸೊ ಅದನ್ನ ನಾವು ಆಡೆಡ್ ಅಡ್ವಾಂಟೇಜ್ ಆಗಿ ಒಂದು ಕ್ಲೌಡ್ ಹೇಳ್ಕೊಡ್ತಾ ಇದೀವಿ. ಇದರಲ್ಲಿ ಎ ಡಬ್ಲ್ಯೂ ಎಸ್ ಹೇಳ್ಕೊಡ್ತೀವಿ. ಸೊ ಇದ್ರಲ್ಲಿ ಏನೇನ್ ಕವರ್ ಮಾಡ್ತೀವಿ ಅಂದ್ರೆ ಸೀಕ್ವಲ್, ಸ್ನೋಫ್ಲೇಕ್, ಪೈಥಾನ್ ಬರುತ್ತೆ, ಅದ್ರ ಜೊತೆಗೆ ಡಿ ಬಿ ಟಿ ಅನ್ನೋದು ಬರುತ್ತೆ, ಆಮೇಲೆ ಎ ಡಬ್ಲ್ಯೂ ಎಸ್ ಕಲಿತೀವಿ. ಸೊ ಈ ಕೋರ್ಸು ಟೆಂತ್ ಮಾರ್ಚ್ ಇಂದ ಸ್ಟಾರ್ಟ್ ಆಗ್ತಾ ಇದೆ. ಅದ್ರ ಜೊತೆಗೆ ಏಳು ಗಂಟೆಗೆ ಬೆಳಗ್ಗೆ ಇರುತ್ತೆ. ಫಸ್ಟ್ ಫೈವ್ ಡೇಸ್ ಅಟೆಂಡ್ ಮಾಡಿ, ನಿಮ್ಗೆ ಫಸ್ಟ್ ಫೈವ್ ಡೇಸ್ ಎಲ್ಲ ಗೊತ್ತಾಗ್ಬಿಡುತ್ತೆ ಏನೇನೆಲ್ಲ ಕಲಿತೀವಿ ಅಂತ. ಅದಾದ್ಮೇಲೆ ನೀವು ಜಾಯಿನ್ ಆಗೋದ್ ಬಗ್ಗೆ ಯೋಚನೆ ಮಾಡ್ಬೋದು. ಸೊ ಲಾಸ್ಟ್ ಕೋರ್ಸ್ ಡೆವಾಪ್ಸ್ ಅಂತ. ಸೊ ಡೆವಾಪ್ಸ್ ಏನು ಅಂದ್ರೆ, ಸುಮ್ನೆ ಒಂದು ಡೆವಲಪ್ ಮಾಡ್ಬಿಟ್ರೆ ಮುಗೀತಾ ಕೆಲಸ? ಇಲ್ಲ. ಒಂದು ಅಪ್ಲಿಕೇಶನ್ ಆಗ್ಲಿ, ಒಂದು ಪ್ರಾಜೆಕ್ಟ್ ಆಗ್ಲಿ, ಒಂದು data science ಆಲ್ಗರ್ದಮ್ ಆಗ್ಲಿ, ಇಲ್ಲ ಒಂದು ರಿಪೋರ್ಟ್ ಆಗ್ಲಿ, ಈ ಡೆವಲಪ್ ಆಯ್ತು, ನೆಕ್ಸ್ಟ್ ಏನಪ್ಪಾ ಮಾಡ್ಬೇಕು? ನೆಕ್ಸ್ಟ್ ಆಪರೇಷನ್ ಮಾಡ್ಬೇಕು. ಆಪರೇಷನ್ ಅಂದ್ರೆ ಏನು? ಇವಾಗ ನೀವೇ ಒಂದ್ ಹೊಸ ಪ್ರಾಡಕ್ಟ್ ತಗೊಂಡಿದ್ದೀರಾ ಅನ್ಕೊಳ್ಳಿ, ಆ ಪ್ರಾಡಕ್ಟ್ ತಗೊಂಡು ಹಂಗೆ ಬಿಟ್ಬಿಡ್ತೀರಾ? ಇಲ್ಲ, ಮೇಂಟೆನೆನ್ಸ್ ಅನ್ನೋದು ಒಂದು ಮಾಡ್ತೀರಾ. ತಿಂಗ್ಳಿಗೆ ಒಂದ್ಸತಿ ಹೆಂಗ್ ಓಡ್ತಾ ಇದೆ, ಏನೇನೆಲ್ಲ ಮಾಡ್ತಾ ಇದಾರೆ, ಏನೇನೆಲ್ಲ ಚೇಂಜಸ್ ಬಂದಿದೆ, ಅಪ್ಗ್ರೇಡೇಷನ್ ಆಗ್ತಾ ಇದೆಯಾ ಅಂತೆಲ್ಲ ಮಾಡ್ತೀರಲ್ವಾ, ಅದೇ ಇದನ್ನ ಡೆವಾಪ್ಸ್ ಅಂತ ಕರಿತೀವಿ. Dev is for development, ops is for operational, operational services. ಅಂದ್ರೆ ಒಂದ್ ಮಾಡೆಲ್ ಬಿಲ್ಡ್ ಮಾಡಿದೀರಾ ಅಂದ್ರೆ ಅದನ್ನ ಹೆಂಗ್ ಡೆಪ್ಲಾಯ್ ಮಾಡ್ತೀವ ಪ್ರೊಡಕ್ಷನ್ ಅಲ್ಲಿ, ಪ್ರೊಡಕ್ಷನ್ ಅಲ್ಲಿ ಕರೆಕ್ಟ್ ಆಗಿ ರನ್ ಆಗ್ತಾ ಇದೆಯಾ, ಏನಾದ್ರು ಹೊಸ ಚೇಂಜಸ್ ಬಂದ್ರೆ ಅಲ್ಲಿ ಅಫೆಕ್ಟ್ ಆಗುತ್ತಾ, ಸೊ ಅನ್ನೋದು ಇಲ್ಲಿ ತುಂಬಾ ಕಾನ್ಫಿಗರೇಷನ್ಸ್ ಬಗ್ಗೆ ಇರುತ್ತೆ. ಇದಕ್ಕೂ ಅಷ್ಟೇ ಏನು ಕೋಡಿಂಗ್ ಬೇಕಾಗಿಲ್ಲ, ವಿತೌಟ್ ಕೋಡಿಂಗ್ ಕಲಿಬೋದು. ಬಟ್ ಇದ್ರಲ್ಲಿ ಒಂದ್ ಏನ್ ಅಡ್ವಾಂಟೇಜ್ ಅಂದ್ರೆ ತುಂಬಾ ಟೂಲ್ಸ್ ಇರುತ್ತೆ, ಜಾಸ್ತಿ ಟೂಲ್ಸ್ ಕಲಿಬೇಕು. Because real time ಅಲ್ಲಿ ಒಂದು ಅಪ್ಲಿಕೇಶನ್ ರನ್ ಮಾಡೋದನ್ನ ಅಷ್ಟೇನು ಈಸಿ ಅಲ್ಲ ಅದು. ಅದನ್ನ ಪ್ರೊಡಕ್ಷನ್ ಅಲ್ಲಿ ರನ್ ಮಾಡ್ಬೇಕು ಅಂದ್ರೆ ತುಂಬಾ ಎಫೆಕ್ಟಿವ್ ಆಗಿ ಹೈ ಆಕ್ಯುರಸಿಲಿ ಇರ್ಬೇಕು. ಅದಕ್ಕೆ ಸಿಕ್ಕಾಪಟ್ಟೆ ಟೂಲ್ಸ್ ಇರುತ್ತೆ. ಆ ಸಿಕ್ಕಾಪಟ್ಟೆ ಟೂಲ್ಸ್ನೆಲ್ಲ ಇಲ್ಲಿ ಕಲಿಬೇಕಾಗುತ್ತೆ ನೀವು ಅಲ್ವಾ.
ಸೊ ಈ ಕೋರ್ಸ್ ಬಗ್ಗೆ ಮಾತಾಡಬೇಕು ಅಂದ್ರೆ ಟ್ವೆಂಟಿ ಫೋರ್ತ್ ಮಾರ್ಚ್ ಸ್ಟಾರ್ಟ್ ಆಗ್ತಾ ಇದೆ. ಶಾನ್ ಅನ್ನೋ ಒಬ್ರು ಡೆವಾಪ್ಸ್ ಅಲ್ಲಿ ಮಾಸ್ಟರ್ ಇವರು. ಸೊ ಇವರು ನಮ್ಗೆ ಹೇಳ್ಕೊಡ್ತಾರೆ. ಸೊ ಇದು ಹೆಂಗೆ ಅಂದ್ರೆ ಟ್ವೆಂಟಿ ಫೋರ್ತ್ ಮಾರ್ಚ್ ಸೆವೆನ್ ತರ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಮಾರ್ಚ್ ಕೋರ್ಸ್ ಬಗ್ಗೆ ಎಲ್ಲ ಮಾತಾಡಿದ್ದೀನಿ, ಫ್ರೀಯಾಗಿ ಅಟೆಂಡ್ ಮಾಡಿ, ಆಮೇಲೆ ಡಿಸಿಷನ್ ತಗೊಳ್ಳಿ ಅಲ್ವಾ. ಸೊ ಒಂದ್ ದಿವಸ ಹೇಳ್ಕೊಟ್ರೆ ನಿಮ್ಗೆ ಏನೂ ಅರ್ಥ ಆಗಲ್ಲ, ಅದಕ್ಕೆ ಐದು ದಿವಸ ಫ್ರೀ ಸೆಷನ್ಸ್ ಕೊಡ್ತಿದೀವಿ. ಎಲ್ಲದರಲ್ಲೂ ಐದು ಸೆಷನ್ ನೀವು ಅಟೆಂಡ್ ಮಾಡಿದ್ರೆ ನಿಮ್ಗೆ ಐಡಿಯಾ ಬರುತ್ತೆ. ನಾವು ಇದನ್ನೇ ಜಾಯಿನ್ ಮಾಡಿ ಅದನ್ನೇ ಜಾಯಿನ್ ಮಾಡಿ ಅಂತ ನಿಮ್ಗೆ ಹೇಳ್ತಾ ಇಲ್ಲ, ಎಲ್ಲ ಕೋರ್ಸ್ ಬಗ್ಗೆನೂ ಮಾತಾಡ್ತಾ ಇದೀನಿ. ಸೊ ಅದ್ರಲ್ಲಿ ನೀವು ಅಟೆಂಡ್ ಮಾಡ್ಕೊಂಡು ನೀವು ಡಿಸಿಷನ್ ತಗೊಬೋದು, ಆಯ್ತಾ. ಸೊ ಇಲ್ಲಿಗೆ thanks for watching.